ಪ್ರತಿಯೊಬ್ಬ ಮನುಷ್ಯನು ಈ ಭೂಮಿಲಿ ಹುಟ್ಟಬೇಕಾದ್ರೆ ಪಂಚ ಋಣಗಳಿಂದ ಹುಟ್ಟಿರಬೇಕಾಗತ್ತೆ. ಮೊದಲನೇದು ಪಿತೃಋಣ, ಎರಡನೇದು ದೈವ ಋಣ, ಮೂರನೇದು ಋಷಿ ಋಣ, ನಾಲ್ಕನೇದು ಭೂತ ಋಣ ಮತ್ತು ಕೊನೆಯದು ಮನುಷ್ಯ ಋಣ. ದೈವ ಋಣನ ನಾವು ಜೀವಿತಾವಧಿಯಲ್ಲಿ ಮಾಡುವಂಥ ದೈವಾರಾಧನೆಗಳು, ಪೂಜೆ ಪುನಸ್ಕಾರಗಳು, ಹೋಮ ಹವನಗಳು ಮತ್ತು ತೀರ್ಥಕ್ಷೇತ್ರಗಳಿಗೆ ಹೋಗೋ ಮುಖಾಂತರ ಆ ಋಣನ ತೀರಿಸ್ಕೋಬೋದಾಗತ್ತೆ. ಋಷಿ ಋಣ, ನಾವು ನಮ್ಮ ಗುರುಗಳಿಂದ ಕಲ್ತಿರ್ತಕ್ಕಂಥ ಪಾಠನ ನಾಲ್ಕು ಜನಕ್ಕೆ ಹೇಳ್ಕೊಡೋ ಮುಖಾಂತರ, ವಿದ್ಯೆ ದಾನ ಮಾಡೋ ಮುಖಾಂತರ ಈ ಒಂದು ಋಣನ ತೀರ್ಸ್ಕೋಬೋದಾಗತ್ತೆ. ಭೂತ ಋಣ, ಇದು ಪಂಚಭೂತಗಳಿಗೆ ಸಂಬಂಧಪಟ್ಟಿದ್ದು. ಭೂಮಿ, ಆಕಾಶ, ಗಾಳಿ, ನೀರು ಮತ್ತು ಬೆಂಕಿ. ಒಬ್ಬ ಮನುಷ್ಯ ಅವನ ಜೀವಿತದಿಂದ ಸಾಯೋವರೆಗೂ ಈ ಪಂಚಭೂತಗಳ ಸಹಾಯದಿಂದನೇ ನಾವು ಜೀವನ ಮಾಡಬೇಕಾಗತ್ತೆ. ಆ ಕಾರಣಕ್ಕೆ ನಾವು ಯಾವುದೇ ಕಾರಣಕ್ಕೂ ಕೂಡ ಈ ಪಂಚಭೂತಗಳನ್ನು ಮಾಲಿನ್ಯ ಮಾಡದೆ ಮುಂದಿನ ಪೀಳಿಗೆಗೂ ಅದನ್ನು ಕೊಡಬೇಕಾಗತ್ತೆ. ಮತ್ತು ಕೊನೆಯದಾಗಿ ಮನುಷ್ಯ ಋಣ. ನಮ್ಮ ಜೀವನದಲ್ಲಿ ಹಲವಾರು ವ್ಯಕ್ತಿಗಳ ಸಹಾಯವನ್ನು ನಾವು ಪಡ್ಕೊಂಡಿರ್ತೀವಿ. ಆ ಕಾರಣಕ್ಕೆ ನಾವು ಮರಣಾನಂತರ ನಾಲ್ಕು ಜನಗಳಿಗೆ ಉಪಯೋಗವಾಗುವಂತಹ ಕೆಲವು ಕಾರ್ಯಗಳನ್ನು ಮಾಡಿ ನಾವು ಈ ಭೂಮಿನ ಬಿಡಬೇಕಾಗತ್ತೆ. ಈ ಎಲ್ಲ ಋಣಗಳಿಗಿಂತ ಬಹಳ ಪ್ರಾಮುಖ್ಯವಾಗಿರೋದು ಪಿತೃಋಣ. ಇದು ಪ್ರತಿಯೊಬ್ಬ ಮನುಷ್ಯನ ಆದ್ಯ ಕರ್ತವ್ಯ. ಈಗ ನಾಳೆಯಿಂದ ಅಕ್ಟೋಬರ್ ಎರಡರವರೆಗೂ ಬರ್ತಾ ಇರೋಂಥ pitrupaksha ದಲ್ಲಿ ಈ ಪಿತೃ ಋಣನ ಪ್ರತಿಯೊಬ್ಬರೂ ಕೂಡ ತೀರಿಸ್ಕೋಬೇಕಾಗತ್ತೆ. ಹಾಗಾದರೆ ಈ ಪಿತೃ ಋಣ ಅಂದರೆ ಏನು, ಈ pitrupaksha ಹೇಗೆ ಶುರುವಾಯಿತು ಅನ್ನೋದ್ರ ಬಗ್ಗೆ ನೋಡೋಣ. Mahabharata ದಲ್ಲಿ karna ಮರಣಾನಂತರ ದೈವಲೋಕಕ್ಕೆ ಹೋಗ್ತಾನೆ. ದೈವಲೋಕದಲ್ಲಿ ಅವನಿಗೆ ಆಹಾರವಾಗಿ ಅವನಿಗೆ ಚಿನ್ನ, ವಜ್ರ, ವೈಡೂರ್ಯಗಳನ್ನು ಇಂದ್ರದೇವ ಕೊಡ್ತಾ ಇರ್ತಾನೆ. ಆವಾಗ karna ಇಂದ್ರನ ಹತ್ರ ಕೇಳ್ತಾನೆ, ನನಗೆ ಯಾಕೆ ನೀವು ಅನ್ನ ಆಹಾರ ಕೊಡ್ತಾ ಇಲ್ಲ, ನೀವು ಚಿನ್ನ ಮತ್ತು ವಜ್ರ ವೈಡೂರ್ಯಗಳನ್ನ ಯಾಕೆ ನನಗೆ ನೀವು ಆಹಾರವಾಗಿ ನೀಡ್ತಾ ಇದ್ದೀರ ಅಂತ. ಆವಾಗ ಇಂದ್ರ ಹೇಳ್ತಾನೆ, ನೀನು ಭೂಲೋಕದಲ್ಲಿ ಇದ್ದಾಗ ನೀನು ನಿನ್ನ ಪಿತೃಗಳಿಗೆ ನೀನು ಯಾವುದೇ ರೀತಿಯಾದ ಕಾರ್ಯಗಳನ್ನು ಮಾಡಿಲ್ಲ, ಆ ಕಾರಣಕ್ಕೆ ನಿನಗೆ ಸ್ವರ್ಗಲೋಕದಲ್ಲಿ ಆಹಾರ ಸೇವನೆ ನಿನಗೆ ನಾವು ಕೊಡೋಕ್ಕೆ ಬರಲ್ಲ. ನೀನು ಮಾಡಿರ್ತಕ್ಕಂಥ ದಾನಾದಿಗಳನ್ನು, ಚಿನ್ನ, ಒಡವೆ, ವಜ್ರ, ವೈಡೂರ್ಯಗಳನ್ನು ನಿನಗೆ ಆಹಾರವಾಗಿ ನೀಡಲಾಗುತ್ತೆ ಅಂತ ಇಂದ್ರದೇವ ಹೇಳ್ತಾನೆ. ಆವಾಗ karna ಇಂದ್ರನಲ್ಲಿ ಬೇಡ್ಕೋತಾನೆ, ಇದಕ್ಕೆ ಪರಿಹಾರ ಏನು ಅಂತ. ಆವಾಗ ಇಂದ್ರ, ನಿನಗೆ ನಾನು ಹದಿನಾಲ್ಕು ದಿನ ಸಮಯಾವಕಾಶ ಕೊಡ್ತೀನಿ, ಆ ಸಂದರ್ಭದಲ್ಲಿ ನೀನು ಭೂಲೋಕಕ್ಕೆ ಹೋಗಿ ನಿನ್ನ ಪೂರ್ವಜರಿಗೆ ನೀನು ಕಾರ್ಯಗಳನ್ನು ಮಾಡಬೇಕಾಗತ್ತೆ. ಆ ಕಾರ್ಯ ಮಾಡಾದ್ಮೇಲಿಂದ ಹಿಂತಿರುಗಿ ನೀನು ಸ್ವರ್ಗಲೋಕಕ್ಕೆ ಬಂದು ಆ ಕಾರ್ಯ ಮುಖಾಂತರ ನೀನು ಆಹಾರ ಸೇವನೆ ಮಾಡ್ಬೋದಂತ ಅವನಿಗೆ ವರ ಕೊಡ್ತಾನೆ. ಆವಾಗ karna ಸ್ವರ್ಗಲೋಕದಿಂದ ಭೂಲೋಕಕ್ಕೆ ಬರ್ತಾನೆ. ಅವತ್ತಿನಿಂದ ಇವತ್ತಿನವರೆಗೂ ಆ ಒಂದು ಅವಧಿನ pitrupaksha ಅಂತ ಕರಿತೀವಿ. ವರ್ಷದಲ್ಲಿ ಭಾದ್ರಪದ ಮಾಸ ಕೃಷ್ಣ ಪಕ್ಷದಲ್ಲಿ ಬರುವಂತಹ ಮೊದಲು ಹದಿನಾಲ್ಕನೇ ದಿನನ ಪಿತೃಪಕ್ಷಗಳಾಗಿ ಮೀಸಲಿಡಲಾಗುತ್ತೆ. ಈ ಒಂದು ಪಕ್ಷದಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಯಾರ ಹತ್ರ ಜಾತಕ ಇದೆ, ಯಾರ ಹತ್ರ ಜಾತಕ ಇಲ್ಲ, ಈ ಪಿತೃ ಋಣನ ತೀರಿಸ್ಕೊಳ್ಳೇಬೇಕಾಗುತ್ತೆ. ದೈವ ಋಣದಲ್ಲಿ ನಾವು ತೀರ್ಸ್ಕೋಬೇಕಾದ್ರೆ ಪೂಜೆ ಪುನಸ್ಕಾರ ಮಾಡಬೇಕಾದ್ರೆ ಅಲ್ಪ ಸ್ವಲ್ಪ ತಪ್ಪುಗಳಾದರೂ ಕೂಡ ದೈವಗಳು ನಮಗೆ ಕೋಪಿಸ್ಕೊಳ್ಳಲ್ಲ ಮತ್ತು ಯಾವುದೇ ರೀತಿಯಾದ ಶಾಪಗಳನ್ನು ಕೊಡಲ್ಲ. ಆದರೆ ಪಿತೃಪಕ್ಷದಲ್ಲಿ ಪಿತೃ ಕಾರ್ಯ ಮಾಡಬೇಕಾದ್ರೆ ಯಾವ ಕಾರಣಕ್ಕೂ ಕೂಡ ಯಾವ ತಪ್ಪುಗಳನ್ನು ಆಗಬಾರ್ದು. ಶ್ರದ್ಧೆಯಿಂದ ಮಾಡುವಂಥದ್ದು ಶ್ರಾದ್ದ. ಅವರವರ ಕುಲಗಳಿಗೆ ಸಂಬಂಧಪಟ್ಟಂತೆ ಈಗ ಕೆಲವೊಬ್ಬರು ತಿಲತರ್ಪಣ ಮಾಡ್ತಾರೆ, pindatarpana ಮಾಡ್ತಾರೆ, ಎಡೆ ಇಡ್ತಾರೆ. ಅವರವರ ಸಂಪ್ರದಾಯಕ್ಕೆ ಅನುಗುಣವಾಗಿ ಪ್ರತಿಯೊಬ್ಬರು ಕಾರ್ಯಗಳನ್ನು ಈ ಹದಿನಾಲ್ಕು ದಿನ ಮಾಡಲೇಬೇಕಾಗುತ್ತೆ. ಇದರಲ್ಲಿ ಹಲವರಿಗೆ ಒಂದು ಸಂಶಯ ಇದೆ, ಈ ಮಾಳೆಯ ಪಕ್ಷದಲ್ಲಿ ಒಂದು ದಿನ ಮಾತ್ರ, ಅಂದರೆ ಮಹಾಲಯ ಅಮಾವಾಸ್ಯೆ ದಿನ ಮಾತ್ರ ನಾವು ಕಾರ್ಯಗಳನ್ನು ಮಾಡ್ಬೋದಾ, ಮಿಕ್ಕಿದ ದಿನ ಮಾಡಬಾರ್ದಾ ಅಂತ. ಆದರೆ ಗರುಡ ಪುರಾಣ ಮತ್ತು ವರಾಹ ಪುರಾಣದಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದೆ. pitrupaksha ಯಾವಾಗ ಪ್ರಾರಂಭವಾಗುತ್ತೆ ಅಲ್ಲಿಂದ ಮುಗಿಯೋವರೆಗೂ ಪ್ರತಿದಿನವೂ ಕೂಡ ನಾವು ನಮ್ಮ ಪಿತೃಗಳಿಗೆ ಪೂಜೆಗಳನ್ನು ಮಾಡಬೇಕಾಗುತ್ತೆ. ಕೊನೆಯದಾಗಿ ಮಹಾಲಯ ಅಮಾವಾಸ್ಯೆ ದಿನ ನಾವು ಶ್ರಾದ್ದ ಕಾರ್ಯಗಳನ್ನು ಮಾಡಬೇಕಾಗತ್ತೆ. ಹಾಗಾದರೆ ಈ ಹದಿನಾಲ್ಕು ದಿನ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಯಾವ ಕೆಲಸ ಮಾಡಬಹುದು, ಯಾವ ಕೆಲಸ ಮಾಡಬಾರ್ದು ಅನ್ನೋದು ನೋಡೋಣ. ಪ್ರಮುಖವಾಗಿ ಈ ಪಿತೃಪಕ್ಷದಲ್ಲಿ ಪ್ರತಿಯೊಬ್ಬರು ಸಂಜೆ ಏಳು ಗಂಟೆ ಒಳಗೆ ತಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಮುಗಿಸಿ ಮನೆಗೆ ಸೇರ್ಕೋಬೇಕಾಗತ್ತೆ. ಸೂರ್ಯಾಸ್ತದ ನಂತರ ಅನಿವಾರ್ಯ ಕಾರ್ಯಗಳಿದ್ದರೆ ಮಾತ್ರ ಹೊರಗಡೆ ಬರಬೇಕಾಗತ್ತೆ. ಮಿಕ್ಕ ಎಲ್ಲ ಕಾರ್ಯಚಟುವಟಿಕೆಗಳನ್ನು ಏಳು ಗಂಟೆ ಒಳಗಡೆ ಮುಗಿಸ್ಕೋಬೇಕಾಗತ್ತೆ. ಕಾರಣ, ಈ ಪಿತೃಪಕ್ಷದಲ್ಲಿ ಎಲ್ಲ ಆತ್ಮಗಳು ಭೂಲೋಕಕ್ಕೆ ಬಂದಿರುತ್ತೆ, ಅವರವರ ಮನೆಗಳಿಗೆ ಆತ್ಮಗಳ ಪ್ರಚೋದನೆ ಆಗಿರುತ್ತೆ, ಎಲ್ಲ ದೈವಾನುಶಕ್ತಿಗಳು ಧ್ಯಾನಾಸಕ್ತರಾಗಿರ್ತಾರೆ. ಆ ಒಂದು ಕಾರಣಕ್ಕೆ ಸಂಜೆ ಏಳು ಗಂಟೆ ಒಳಗಡೆ ಎಲ್ಲ ಒಂದು ಕೆಲಸಗಳನ್ನು ಮುಗಿಸ್ಕೊಂಡು ಮನೆಗೆ ಸೇರ್ಕೋಬೇಕಾಗತ್ತೆ. ಎರಡನೇದು, ಮನೆಯಲ್ಲಿ ಯಾವುದೇ ರೀತಿಯಾದ ಶುಭ ಕಾರ್ಯಗಳನ್ನು ಮಾಡಬಾರ್ದು. ಶುಭ ಸಮಾರಂಭಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ಮಾತುಕತೆಗಳನ್ನು ಕೂಡ ಈ ಪಿತೃಪಕ್ಷದಲ್ಲಿ ಮಾಡೋ ಹಾಗಿಲ್ಲ. ಮೂರನೇದು, ಹೊಸ ಬಟ್ಟೆ, ಹೊಸ ವಾಹನ, ಭೂಮಿ ಪೂಜೆ, ಯಾವುದೇ ಒಂದು ಕೆಲಸಗಳನ್ನು ಕೂಡ ಪಿತೃಪಕ್ಷದಲ್ಲಿ ಪ್ರಾರಂಭ ಮಾಡಬಾರ್ದು. ನಾಲ್ಕನೇದು, ನೆಂಟರಿಷ್ಟರ ಮನೆಗೆ ಹೋದಾಗ ಅವರ ಮನೆಯಲ್ಲಿ ಉಳ್ಕೋಬಾರ್ದು. ಸೂರ್ಯಾಸ್ತ ಆಗೋಕ್ಕೂ ಮುಂಚೆ ತಮ್ಮ ತಮ್ಮ ಮನೆಗಳಿಗೆ ನಾವುಗಳು ಸೇರ್ಕೋಬೇಕಾಗುತ್ತೆ. ಐದನೇದು, ಯಾವುದೇ ತೀರ್ಥ ಕ್ಷೇತ್ರಗಳಿಗೆ ದೂರ ಪ್ರಯಾಣ ಮಾಡಬಾರ್ದು. ಮನೆ ಅಕ್ಕಪಕ್ಕ ಇರುವಂಥ ದೇವಸ್ಥಾನಗಳಿಗೆ ಹೋಗ್ಬೋದು, ಆದರೆ ಲಾಂಗ್ ಡಿಸ್ಟೆನ್ಸ್ ಟ್ರಾವೆಲ್ಗಳನ್ನ ಮೋಜು ಮಸ್ತಿ ಮಾಡೋಕ್ಕಂತ ಅಥವಾ ಬೇರೆ ಯಾವ್ದಾರ ತೀರ್ಥಕ್ಷೇತ್ರಗಳಿಗೆ ಈ ಪಿತೃಪಕ್ಷದಲ್ಲಿ ಹೋಗಬಾರ್ದು.
ಮನೆಯಲ್ಲಿ ಯಾವುದೇ ರೀತಿಯಾದ ಗಲಾಟೆ, ವಾದ ವಿವಾದಗಳನ್ನು ಪಿತೃಪಕ್ಷದಲ್ಲಿ ಮಾಡೋ ಹಾಗಿಲ್ಲ. ನಿರ್ದಿಷ್ಟ ದೂರ ಪ್ರಯಾಣ ಈ ಪಿತೃಪಕ್ಷದಲ್ಲಿ ಮಾಡೋದು ನಿಷಿದ್ಧ. ಸಾಲ ಕೊಡುವುದು, ಸಾಲ ಪಡೆಯೋದು ಈ ಪಿತೃಪಕ್ಷದಲ್ಲಿ ನಿಷಿದ್ಧ. ಮನೆ ಮುಂದೆ ರಂಗೋಲಿ ಹಾಕೋದು, ಮನೆಯಲ್ಲಿ ಇರುವಂತಹ ವಿಗ್ರಹಗಳಿಗೆ ಪಂಚಾಮೃತ ಅಭಿಷೇಕ ಮಾಡೋದು ಈ ಪಿತೃಪಕ್ಷದಲ್ಲಿ ನಿಷಿದ್ಧ ಆಗಿರುತ್ತೆ. ನೀರಿನಿಂದ ಮತ್ತು ವಾಹನದಿಂದ ಆದಷ್ಟು ಜಾಗೃತರಾಗಿರಬೇಕು. ಇದಿಷ್ಟು ಪಿತೃಪಕ್ಷದಲ್ಲಿ ಪ್ರತಿಯೊಬ್ಬರು ಕೂಡ ಫಾಲೋ ಮಾಡಬೇಕಾಗುತ್ತೆ. ಹಾಗಾದರೆ ಯಾವ ಕೆಲಸ ಮಾಡಬೇಕು ಅನ್ನೋದ್ರ ಬಗ್ಗೆ ನೋಡೋಣ. ಈ ಪಿತೃಪಕ್ಷದಲ್ಲಿ ಪ್ರಮುಖವಾಗಿ ಯಾರೆಲ್ಲ ಕಾಲ ಆಗಿರ್ತಾರೆ ಅವರ ಫೋಟೋನ ಶುಚಿ ಮಾಡಿ ಪ್ರತಿದಿನ ಹೂವಿಟ್ಟು ಮಣ್ಣಿನ ದೀಪ ಹಚ್ಚಬೇಕಾಗತ್ತೆ. ಇದು ಬಹಳ ಮುಖ್ಯ. ಎರಡನೇದು, ಭಿಕ್ಷುಕರಿಗೆ, ಮನೆ ಹತ್ರ ಬರುವಂಥ ಭಿಕ್ಷುಕರಿಗೆ ಈ ಪಿತೃಪಕ್ಷದಲ್ಲಿ ಕಾಣಿಕೆಗಳನ್ನ ನೀಡಲೇಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಅವ್ರನ್ನ ಬರಿಗೈಯಲ್ಲಿ ಕಳಿಸ್ಬಾರ್ದು. ಕಾಗೆಗಳಿಗೆ ಮತ್ತು ಹಸುಗಳಿಗೆ ಈ ಪಿತೃಪಕ್ಷದಲ್ಲಿ ಪ್ರತಿದಿನ ಆಹಾರ ಕೊಡಬೇಕಾಗತ್ತೆ. ಕಾಗೆಗಳಿಗೆ ಎರಡು ಅಡಕೆ ತಟ್ಟೆಯಲ್ಲಿ ಒಂದರಲ್ಲಿ ನೀರು, ಇನ್ನೊಂದರಲ್ಲಿ ಬಿಸಿ ಅನ್ನ ಮತ್ತು ತುಪ್ಪ ಎರಡು ಮಿಶ್ರಿತ ಮಾಡಿ ಪ್ರತಿದಿನ ಕಾಗೆಗೆ ಆಹಾರ ನೀಡಬೇಕಾಗತ್ತೆ. ಇದು ಎಷ್ಟು ಪವರ್ಫುಲ್ಲಾಗಿ ಒಂದು ದೋಷ ಪರಿಹಾರ ಆಗಿರುತ್ತೆ ಅಂತಂದರೆ, ಈಗ ಕೆಲವೊಬ್ಬರು ವ್ಯಕ್ತಿಗಳಿಗೆ ಅವ್ರಿಗೆ ಜಾತಕ ಇರಲ್ಲ, ಅವ್ರು ಹುಟ್ಟಿರ್ತಕ್ಕಂಥ ಸಮಯ ಮತ್ತು ತಾರೀಕು ಗೊತ್ತಿರಲ್ಲ. ಅಂತಹ ವ್ಯಕ್ತಿಗಳು ಜೀವನದಲ್ಲಿ ಬಹಳಷ್ಟು ಕಷ್ಟಗಳನ್ನ ಅನುಭವಿಸ್ತಾ ಇರ್ತಾರೆ. ಆದರೆ ಅದಕ್ಕೆ ನಿರ್ದಿಷ್ಟವಾದ ಕಾರಣ ಗೊತ್ತಿರಲ್ಲ. ಅಂಥವರು ಮತ್ತು ಜಾತಕ ಇರುವವರು ಕೂಡ ಈ ಒಂದು ಪರಿಹಾರನ ಮಾಡಲೇಬೇಕಾಗತ್ತೆ. ಪ್ರತಿದಿನ ಬೆಳಗ್ಗೆ ಅನ್ನ ಮಾಡಿ ಆ ಬಿಸಿ ಅನ್ನಕ್ಕೆ ಒಂದು ಚಮಚ ತುಪ್ಪ ಹಾಕಬೇಕಾಗತ್ತೆ. ಅದನ್ನು ಕಲಸಿ ಒಂದು ಅಡಕೆ ಜೊನ್ನೆಯಲ್ಲಿ ಅದನ್ನು ಹಾಕಬೇಕು, ಇನ್ನೊಂದರಲ್ಲಿ ನೀರು ಹಾಕಬೇಕು. ಇದನ್ನು ಸ್ವಲ್ಪ ಎತ್ತರವಾದ ಸ್ಥಳದಲ್ಲಿ ಇಡಬೇಕಾಗತ್ತೆ. ಯಾಕಂದರೆ ಈ ನಾಯಿಗಳು ಅದನ್ನು ಮುಟ್ಟಬಾರ್ದು. ಬೆಕ್ಕು, ಕಾಗೆ, ಪಾರಿವಾಳ, ಬೇರೆ ಯಾವುದೇ ರೀತಿಯಾದ ಪಕ್ಷಿಗಳು ಅದನ್ನು ಸೇವನೆ ಮಾಡಬೇಕಾಗತ್ತೆ. ಇದನ್ನು ಪ್ರತಿಯೊಬ್ಬ ವ್ಯಕ್ತಿಯು ಕೂಡ, ಅವರಿಗೆ ದೋಷ ಇರಲಿ ದೋಷ ಇಲ್ಲದೆ ಇರಲಿ, ಈ ಕಾಗೆಗೆ ಆಹಾರ ನೀಡೋದನ್ನ ಪಿತೃಪಕ್ಷದಲ್ಲಿ ಪ್ರತಿಯೊಬ್ಬರು ಮಾಡಿದಷ್ಟು ಅವರ ಎಲ್ಲ ಇಷ್ಟಾರ್ಥ ಸಿದ್ಧಿಗಳು ನೆರವೇರುತ್ತೆ. ನಂತರ ಹಸುವಿಗೆ ಹಸುವಿಗೆ ಪ್ರತಿಯೊಬ್ಬರ ಅಕ್ಕಿ, ಬೆಲ್ಲ ಮತ್ತು ಬಾಳೆಹಣ್ಣು ಇದನ್ನು ದಾನವಾಗಿ ಪ್ರತಿದಿನವೂ ಕೊಡಬೇಕಾಗತ್ತೆ. ಯಾಕೆ ಹಸುವಿಗೆ ಕೊಡಬೇಕು ಅಂತಂದರೆ ಇದಕ್ಕೆ ಒಂದು ಪುರಾಣದ ಕಥೆ ಇದೆ. ಇಂದ್ರನ ಮಗ ಜಯಂತು ಸೀತೆಯ ಮೇಲೆ ವ್ಯಾಮೋಹಕ್ಕೊಳಗಾಗ್ತಾನೆ. ಅದನ್ನು ಸೀತೆ ಹತ್ರ ಅವನು ವ್ಯಕ್ತಪಡಿಸ್ತಾನೆ. ಆಗ ಸೀತಾ ಮಾತೆ ಅದನ್ನು ನಿರಾಕರಿಸ್ತಾರೆ. ಆಗ ಜಯಂತು ಹಸುವಿನ ಒಂದು ಅವತಾರ ತಗೊಂಡು ಸೀತಾಮಾತೆ ಮೇಲೆ ಆಕ್ರಮಣ ಮಾಡೋಕ್ಕೆ ಮುಂದಾಗ್ತಾನೆ. ಆಗ ಕೂಡಲೇ ಶ್ರೀರಾಮ ಹಸುವಿನ ವಧೆ ಮಾಡ್ತಾನೆ. ಆವಾಗ ಜಯಂತು ಪ್ರತ್ಯಕ್ಷನಾಗಿ ಅವನು ಮಾಡಿರ್ತಕ್ಕಂಥ ತಪ್ಪು ಅರಿವಾಗಿ ರಾಮನ ಹತ್ರ ಕ್ಷಮೆ ಕೇಳ್ತಾನೆ. ಆಗ ಶ್ರೀರಾಮ ಮುಂದೆ ಕಲಿಯುಗದಲ್ಲಿ pitrupaksha ಒಂದು ಸಮಯದಲ್ಲಿ ನಿನಗೆ ದಾನವಾಗಿ ಯಾರು ಅಕ್ಕಿ, ಬೆಲ್ಲ ಮತ್ತು ಬಾಳೆಯನ್ನು ಕೊಡ್ತಾರೆ ಅವರ ಎಲ್ಲ ಕರ್ಮಗಳನ್ನು ನೀನು ನಿವರ್ತಿ ಮಾಡುವಂಥ ಒಂದು ವರ ಕೊಡ್ತಾನೆ. ಆ ಒಂದು ಕಾರಣಕ್ಕೆ pitrupakshaದಲ್ಲಿ ಪ್ರತಿಯೊಬ್ಬರು ಕೂಡ ಕಾಗೆಗೆ ಅಥವಾ ಹಸುವಿಗೆ ದಾನ ನೀಡೋದು ಬಹಳ ಮುಖ್ಯ. ಇದರಿಂದ ಅವರ ಎಲ್ಲ ಇಷ್ಟಾರ್ಥಗಳು ನೆರವೇರುತ್ತೆ. pitrupakshaದಲ್ಲಿ ಯಾವುದೇ ರೀತಿಯಾದ ಹೊಸ ವ್ರತಾಚರಣೆಗಳನ್ನು ಪ್ರಾರಂಭ ಮಾಡಬಾರದು. ಮುಂಚಿತವಾಗಿ ಪ್ರಾರಂಭ ಮಾಡಿರ್ತಕ್ಕಂಥ ವ್ರತಗಳನ್ನು ಮುಂದುವರಿಸಬಹುದು ಹೊರತು ಹೊಸದಾಗಿ ಯಾವುದೇ ರೀತಿಯಾದ ವ್ರತಗಳನ್ನು ಈ pitrupakshaದಲ್ಲಿ ಮಾಡೋ ಹಾಗಿಲ್ಲ. ಸಾಧ್ಯವಾದರೆ ಪ್ರತಿದಿನ ಈ ಹದಿನಾಲ್ಕು ದಿನನೂ ಕೂಡ ನಾವು ಎಲ್ಲಿ ಮಣ್ಣು ಮಾಡಿರ್ತೀವಿ ಆ ಸ್ಥಳದಲ್ಲಿ ಮಣ್ಣಿನ ದೀಪ ಹಚ್ಚಿ ಹೂವಿಟ್ಟು ಪೂಜೆ ಮಾಡಬೇಕಾಗತ್ತೆ. ಇದು ಸಾಧ್ಯ ಆದರೆ ಮಾತ್ರ ಮಾಡ್ಬೋದು, ಇಲ್ಲ ಅಂತಂದರೆ ಕಾಗೆಗಳಿಗೆ ಮತ್ತು ಹಸುವಿಗೆ ದಾನ ಕೊಟ್ಟು ನಾವು ದೋಷ ನಿವರ್ತಿ ಮಾಡ್ಕೋಬೋದು. ಅನಂತರ ನಮ್ಮ ಕುಟುಂಬಗಳಿಗೆ ಅನುಸಾರವಾಗಿ ನಾವು pindatarpana ಅಥವಾ ಎಡೆ ಇಡುವಂಥ ಪದ್ಧತಿಗಳನ್ನು ಮಾಡಬೇಕಾಗತ್ತೆ. ನಮ್ಮ ಪಿತೃಗಳು ಯಾವ ತಿಥಿ ದಿನ ಕಾಲಾಗಿರ್ತಾರೆ ಆ ತಿಥಿನ ಪಂಚಾಂಗದ ಮುಖಾಂತರ ತಿಳ್ಕೊಂಡು ಈ ಒಂದು ಹದಿನಾಲ್ಕು ದಿನದಲ್ಲಿ ಯಾವ ದಿನ ಆ ಒಂದು ತಿಥಿ ಬರುತ್ತೆ ಅದನ್ನು ಗುರುತು ಮಾಡಿ ಅವತ್ತಿನ ದಿನ ನಾವು ಕಾರ್ಯಗಳನ್ನು ಮಾಡಬೇಕಾಗತ್ತೆ. ಕೆಲವು ವ್ಯಕ್ತಿಗಳಿಗೆ ತಮ್ಮ ಪಿತೃಗಳು ಯಾವ ತಿಥಿ ದಿನ ಅವರು ಮರಣ ಆಗಿದ್ದಾರೆ ಅಂತ ಅನ್ನೋದು ಗೊತ್ತಿರಲ್ಲ. ಅಂತಹವರು ಈ ಪಕ್ಷಮಾಸದ ಕೊನೆಯ ದಿನ ಅಂದರೆ ಎರಡನೇ ತಾರೀಕು ಅಕ್ಟೋಬರ್ ಮಹಳೆ ಅಮಾವಾಸ್ಯೆ ದಿನ ಅವರು ಶ್ರಾದ್ದ ಕಾರ್ಯಗಳನ್ನು ಮಾಡಬೇಕಾಗತ್ತೆ. ಅನಿವಾರ್ಯ ಕಾರ್ಯದಿಂದ ಯಾರಾದರೂ ಮಹಳೆ ಅಮಾವಾಸ್ಯೆ ದಿನ ಶ್ರಾದ್ದ ಕಾರ್ಯಕ್ಕೆ ಮಾಡೋಕ್ಕಾಗದೇ ಇದ್ದಾಗ ನವೆಂಬರ್ ಒಂದನೇ ತಾರೀಕು ಅಂದರೆ ದೀಪಾವಳಿ ಅಮಾವಾಸ್ಯೆ ಅವತ್ತು ಕೂಡ ಮಾಡ್ಬೋದಾಗತ್ತೆ. ಆದರೆ ಖಂಡಿತವಾಗಿ ಕೂಡ ಶ್ರಾದ್ದ ಕಾರ್ಯಗಳನ್ನು ಮಿಸ್ ಮಾಡೋ ಹಾಗಿಲ್ಲ, ಮಾಡಲೇಬೇಕಾಗತ್ತೆ. ಕೆಲವು ಮನೆಯಲ್ಲಿ ಇಬ್ಬರು ಮೂರು ಜನ ಅಣ್ಣ ತಮ್ಮಂದಿರು ಇರ್ತಾರೆ. ಅವರಲ್ಲಿ ಅವರ ವೈಯಕ್ತಿಕ ವಿಚಾರಕ್ಕೆ ಏನೋ ವೈಮನಸ್ಸು ಉಂಟಾಗಿರುತ್ತೆ. ಆ ಸಂದರ್ಭದಲ್ಲಿ ಪಿತೃಕಾರ್ಯ ಅಣ್ಣ ಮಾಡಬೇಕಾ ಅಥವಾ ತಮ್ಮ ಮಾಡಬೇಕಾ ಅಂತ ಅನ್ನೋದು ಕನ್ಫ್ಯೂಷನಲ್ಲಿ ಇರ್ತಾರೆ. ಗರುಡ ಪುರಾಣದ ಪ್ರಕಾರ ಅವ್ರು ಎಷ್ಟು ಜನ ಅಣ್ಣ ತಮ್ಮಂದಿರಿರ್ತಾರೆ ಅವರು ಒಟ್ಟಿಗೆ ಸೇರಿ ಒಂದು ಮನೆಯಲ್ಲಿ ಎಡೆ ಇಡಬಹುದು. ಇಲ್ಲ ಪ್ರತಿಯೊಬ್ಬರು ಪ್ರತ್ಯೇಕವಾಗಿ ಅವರವರ ಮನೆಯಲ್ಲಿ ಎಡೆ ಇಟ್ಟು ಅವರ ಪೂರ್ವಜರಿಗೆ ಪೂಜೆ ಮಾಡ್ಕೋಬೋದು. ಪಿತೃ ಪಕ್ಷದಲ್ಲಿ ಮಾಡುವಂತಹ ಪೂಜೆ ಪುನಸ್ಕಾರಗಳು ನಮ್ಗಳ ಮೇಲೆ ಬಹಳ ಪರಿಣಾಮ ಇರುತ್ತೆ. ನಾವು ಮಾಡುವಂತಹ ಎಲ್ಲ ಕೆಲಸಗಳಲ್ಲಿ ಪಿತೃಗಳ ಆಶೀರ್ವಾದ ಬಹಳ ಮುಖ್ಯ. ಆ ಒಂದು ಕಾರಣಕ್ಕೆ ಎಲ್ಲ ಪಿತೃಗಳಿಗೆ ದೇವತೆಗಳ ಸ್ಥಾನ ಕೊಟ್ಟಿರೋದು. ಈ ಹದಿನಾಲ್ಕು ದಿನ ಪಿತೃಗಳಿಗಂತಲೇ ಸೀಮಿತವಾಗಿರುವಂತಹ ಒಂದು ಸಂದರ್ಭದಲ್ಲಿ ನಾವು ನಮ್ಮ ಜನ್ಮ ಜಾತಕದಲ್ಲಿ ಎಂತಹ ದೋಷ ಇದ್ದರೂ ಕೂಡ ಈ ಪೂಜೆ ಮಾಡೋ ಮುಖಾಂತರ ನಿವರ್ತಿ ಮಾಡ್ಕೋಬೋದು. ಅದರಲ್ಲೂ ಪ್ರಮುಖವಾಗಿ ಕಾಗೆಗೆ ಆಹಾರ ಹಾಕೋದು ಮತ್ತು ಹಸುವಿಗೆ ಆಹಾರ ಹಾಕೋ ಮುಖಾಂತರ ನಮ್ಮ ಎಲ್ಲ ಇಷ್ಟಾರ್ಥ ಸಿದ್ಧಿಗಳನ್ನು ನೆರವೇರಿಸ್ಕೋಬೋದು. ಜೊತೆಗೆ ನಮ್ಮ ಪೂರ್ವಿಕರು ಸಂತುಷ್ಟರಾಗಿ ನಮಗೆ ಆಶೀರ್ವಾದ ಮಾಡ್ತಾರೆ. ಇದರಿಂದ ನಮ್ಮ ಇಡೀ ಕುಟುಂಬಕ್ಕೆ ಸೌಖ್ಯವಾಗಿ, ಸಂತೋಷವಾಗಿ, ಸುಖವಾಗಿ ಜೀವನ ಮಾಡೋಕ್ಕೆ ಬಹಳ ಸಹಕಾರಿಯಾಗತ್ತೆ. ಒಟ್ಟಾರೆಯಾಗಿ ಈ pitrupakshaದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯು ಪಿತೃ ಕಾರ್ಯಗಳನ್ನು ಮತ್ತು ಪೂಜೆಗಳನ್ನು ಕಡಾಖಂಡಿತವಾಗಲಿ ಮಾಡಲೇಬೇಕಾಗತ್ತೆ. ಆ ರೀತಿ ಮಾಡೋದ್ರಿಂದ ನಮ್ಮ ಪಿತೃಗಳು ಸಂತುಷ್ಟರಾಗ್ತಾರೆ. ಅವ್ರು ಸಂತುಷ್ಟರಾಗಿ ನಮ್ಮ ಮೇಲೆ ಮಾಡುವಂಥ ಆಶೀರ್ವಾದ ನಮಗೆ ಮತ್ತು ನಮ್ಮ ಕುಟುಂಬದವರಿಗೆ ಒಳ್ಳೇದು ಮಾಡುತ್ತೆ. ನಾವು ಅಂದ್ಕೊಂಡಿದ್ದ ಕಾರ್ಯ ನಿರ್ವಿಘ್ನವಾಗಿ ನೆರವೇರುತ್ತೆ, ನಮ್ಮ ಇಷ್ಟಾರ್ಥ ಸಿದ್ಧಿಗಳು ಕೈಗೂಡುತ್ತೆ. ದೈವ ಆಶೀರ್ವಾದಗಳು ಹೇಗೆ ನಮಗೆ ಬಹಳ ಮುಖ್ಯ ಆಗಿರುತ್ತೆ, ಅದೇ ಥರ ಪಿತೃ ಆಶೀರ್ವಾದಗಳು ಬಹಳ ಮುಖ್ಯ. ದೈವ ದೋಷಗಳಿಗೆ ನಾವು ಹೋಮ ಹವನಗಳ ಮುಖಾಂತರ ಪರಿಹಾರಗಳನ್ನ ಕಂಡುಕೋಬೋದಾಗುತ್ತೆ. ಆದರೆ ಪಿತೃ ಕಾರ್ಯಗಳಿಗೆ ಯಾವುದೇ ಪರಿಹಾರಗಳು ಇರಲ್ಲ. ಆ ಕಾರಣಕ್ಕೆ ಈ ಹದಿನಾಲ್ಕು ದಿನ ನಾಳೆಯಿಂದ ಶುರುವಾಗಿ ಎರಡನೇ ತಾರೀಕು ಅಕ್ಟೋಬರ್ವರೆಗೂ ಇರುವಂಥ pitrupaksha ಬಹಳ ಒಳ್ಳೆಯ ಒಂದು ಸಮಯ. ಈ ಸಮಯದಲ್ಲಿ ಪ್ರತಿಯೊಬ್ಬರೂ ಕೂಡ ಅವರವರ ಕುಟುಂಬಕ್ಕೆ ಅನುಗುಣವಾಗಿ ಕಾರ್ಯಗಳಲ್ಲಿ ಭಾಗವಹಿಸಬೇಕು ಮತ್ತು ಅವ್ರು ಎಷ್ಟೇ ಬ್ಯುಸಿ ಇದ್ದರೂ, ಯಾವ ಸ್ಥಳದಲ್ಲಿದ್ದರೂ ಕೂಡ ಈ pitrupakshaದಲ್ಲಿ ಅವರು ಬಂದು ಈ ಕಾರ್ಯಗಳಲ್ಲಿ ಪಾಲ್ಗೊಳ್ಳೋದು ಬಹಳ ಮುಖ್ಯ. ಯಾರನ್ನೆಲ್ಲ ಮಣ್ಣಿಗೆ ಮಾಡಿರ್ತೀವಿ ಅಂಥವರು ಆ ಒಂದು ಸ್ಥಳದಲ್ಲೇ ಎಡೆ ಇಡಬೇಕಾಗತ್ತೆ. ಯಾರನ್ನ ಬೆಂಕಿಗೆ ಹಾಕಿರ್ತೀವಿ ಅವರಿಗೆ pindatarpanaನೇ ನೀಡಬೇಕಾಗತ್ತೆ. ಮನೆಯಲ್ಲಿ ಎಡೆ ಇಡೋಕ್ಕಿಂತ ಮಣ್ಣು ಮಾಡಿರತಕ್ಕಂಥ ಜಾಗದಲ್ಲಿ ಎಡೆ ಇಡೋದು ಬಹಳ ಮುಖ್ಯ. ಈ ರೀತಿ ಮಾಡೋದ್ರಿಂದ ನಾವು ಮತ್ತು ನಮ್ಮ ಕುಟುಂಬದವರು ಸಂತೋಷವಾಗಿ, ನೆಮ್ಮದಿಯಿಂದ ಮತ್ತು ದೈವಾನುಗ್ರಹಕ್ಕೆ ಪಾತ್ರರಾಗ್ಬೋದು. ಇಷ್ಟೇಳಿ ಇವತ್ತು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಶ್ರೀರಾಮ್, ಜೈ ಭುವನೇಶ್ವರಿ.
ॐ श्री सूर्यनारायणाय नमः।